ಓಕೆ, ಸೊ ಇವತ್ತಿನ ಕ್ಲಾಸಲ್ಲಿ ನಾವು ರೂಲ್ ನಂಬರ್ 7 ಅಂದರೆ ಸ್ಪೆಲ್ಲಿಂಗ್ ರೂಲ್ ನಂಬರ್ 7 ಡಿಸ್ಕಸ್ ಮಾಡೋಣ. ಇದು ಸ್ವಲ್ಪ ಡೀಟೇಲಾಗಿ ನೋಡ್ಬೇಕು ನಾವು, ಆಮೇಲೆ ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದು. ಬಟ್ ಪದೇ ಪದೇ ನೀವು ಓದೋದ್ರಿಂದ, ಪದೇ ಪದೇ ನೀವು ಪ್ರಾಕ್ಟೀಸ್ ಮಾಡೋದ್ರಿಂದ ಅದು ಈಸಿಯಾಗಿ ಬಂದ್ಬಿಡುತ್ತೆ. ಓಕೆ, ಇದರಲ್ಲಿ ರೂಲ್ ನಂಬರ್ 7ನಲ್ಲೇ 4 ಥರ ನಾನು ಡಿವೈಡ್ ಮಾಡಿದ್ದೀನಿ. Soft G and hard G. Soft G and hard G. Soft G ಅಂದರೆ ನಾವು ಜ ಸೌಂಡ್ ಬರುತ್ತಲ್ವಾ, ಜ. ಜಿಗೆ ಎರಡು ಸೌಂಡ್ ಇದೆ. ಜಿಗೆ ನಾನು ನಿಮಗೆ ಎರಡು ಸೌಂಡ್ ಇದೆ ಅಂತ ಹೇಳಿದ್ದೆ, ರೈಟ್? ಯಾವ್ದ್ಯಾವುದು? ಜಿ ಅಂತ ಬಂದಾಗ ಇದು ಜ ಅಂತ ಬರ್ಬೋದು ಅಥವಾ ಗ ಅಂತ ಬರ್ಬೋದು, ರೈಟ್? ನಾವು ಇದನ್ನೇ ಫೋಕಸ್ ಮಾಡ್ತಾ ಇದ್ವಿ, ಗನೇ ಜಾಸ್ತಿ ಫೋಕಸ್ ಮಾಡ್ತಾ ಇದ್ವಿ, ರೈಟ್? ಸೊ ಜಿಗೆ ನಾನು ಗ ಅಂತಲೇ ಹೇಳಿದ್ದೆ. ಓಕೆ, ಜಿ ಅಂತ ಬಂದಾಗ ಎರಡು ಸೌಂಡ್ ಇದೆ. Soft G. Soft G ಅಂತ ಏನು? ಸಾಫ್ಟ್ ಅಂತ ನಾವು ಟೆಕ್ನಿಕಲ್ ಗ್ರಾಮ ಇದು I mean term ಹೇಳೋದಾದರೆ ಇದು ಸಾಫ್ಟ್ ಜಿ. ಸಾಫ್ಟ್ ಜಿ ಅಂದರೆ ಹೆಸರು, ಅದಕ್ಕೆ ಆ ಸೌಂಡಿಗೆ ಹೆಸರು. ಸಾಫ್ಟ್ ಜಿ ಅಂದರೆ ಜ, ಜ ಅಂತ ಸೌಂಡ್ ಬಂತು ಅಂದರೆ ಅದಕ್ಕೆ ಸಾಫ್ಟ್ ಜಿ ಅಂತ ಹೇಳಬೇಕು. ಗ ಅಂತ ಸೌಂಡ್ ಬಂತು ಅಂತ ಹೇಳಿದ್ರೆ ಹಾರ್ಡ್ ಜಿ. ಸಾಫ್ಟ್ ಅಂದರೆ ಮೃದು.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ABC ಮಾತ್ರ ಗೊತ್ತು ಅಥವಾ ABC ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABC ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಸೊ ಜ ಅನ್ನೋದು ಸ್ವಲ್ಪ ಮೃದು, ಗ ಅನ್ನೋದು ಸ್ವಲ್ಪ ಗಾಢವಾಗಿರುತ್ತೆ. ಓಕೆ, ಸೊ ಅದಕ್ಕೆ ಸಾಫ್ಟ್ ಜಿ ಮತ್ತು ಹಾರ್ಡ್ ಜಿ, ಇದು ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ. ನಾನು ಸಾಫ್ಟ್ ಜಿ ಅಂದಾಗ ಜ ಸೌಂಡ್ ಅಂತಿರುತ್ತೆ, ಹಾರ್ಡ್ ಜಿ ಅಂದರೆ ಗ ಸೌಂಡ್. ಓಕೆ, ಸೊ ಇದರಲ್ಲಿ ಫಸ್ಟ್ ರೂಲ್ ನೋಡಿ, ಅಂದರೆ ರೂಲ್ ನಂಬರ್ 7ಅಲ್ಲೇ ಸಾಫ್ಟ್ ಜಿಯಲ್ಲೇ ಒಂದು 4 ಥರದ್ದಿದೆ. ಅದರಲ್ಲಿ ಏನು ಅಂದರೆ G is always hard before the letters A, U, O, L and R. ಅಂದರೆ ಏನರ್ಥ? A, U, O, L ಮತ್ತು ಆರ್ ಅಕ್ಷರಗಳು ಜಿ ಆದ ನಂತರ ಬಂದರೆ ಜಿ ಅಕ್ಷರದ ಉಚ್ಚಾರಣೆ ಗ ಆಗುವುದು. ಎಕ್ಸಾಂಪಲ್ಸ್ ಕೊಡ್ತೀನಿ ನಾನು. ಓಕೆ, ಸೊ ಇದು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ನೀವೇ ಓದ್ರಿ, ಯಾರಾದರೂ ನೀವು ಮೈಕ್ ಆನ್ ಮಾಡ್ಕೊಂಡು ಒಬ್ಬರು ಓದ್ರಿ. ನಾನು ಇಂಗ್ಲೀಷಲ್ಲಿ ಹೇಳ್ತೀನಿ, ಅದನ್ನು ನೀವು ಕನ್ನಡದಲ್ಲಿ ಓದ್ರಿ. Okay, G is always hard. Hard hard ಅಂದ್ರೇನು? ಗ ಸೌಂಡ್ ಬರಬೇಕು. G is always hard before the letters A, U, O, L and R. ಅಂದ್ರೆ ಏನು ಕನ್ನಡದಲ್ಲಿ ಹೇಳ್ರಿ?
A U O L ಮತ್ತು ಆರ್ ಅಕ್ಷರಗಳು ಜಿ ಆದ ನಂತರ ಬಂದರೆ ಜಿ ಅಕ್ಷರದ ಉಚ್ಚಾರಣೆ ಗ ಆಗುವುದು.
ಹಾಂ, ಓಕೆ. ಅಂದರೆ ಜಿ ಆದಮೇಲೆ ಎಕ್ಸಾಂಪಲ್ಸ್ ತೋರಿಸ್ತೀನಿ ಸುಮ್ಮನೆ. ಈಗ ಜಿ ಆದಮೇಲೆ ಎ ಬಂದರೆ, ಜಿ ಆದಮೇಲೆ ಓ ಬಂದರೆ, ಜಿ ಆದಮೇಲೆ ಯು ಬಂದರೆ, ಅಥವಾ ಜಿ ಎಲ್, ಜಿ ಆರ್ ಈ ಥರ ಬಂತು ಅಂದರೆ ಇದು ನೀವು ಗ ಅಂತಲೇ ಹೇಳಬೇಕು. ಇಲ್ಲಿ ಜ ಅನ್ನೋ ಉಚ್ಚಾರಣೆ ಬರೋದಿಲ್ಲ. ಓಕೆ, ಎಕ್ಸಾಂಪಲ್ಸ್ ನೋಡೋಣ ಆಮೇಲೆ. ಇನ್ನೊಂದು ರೂಲ್ ಇದೆ, G is always hard at the end of any word. G is always hard at the end of any word ಅಂದರೆ
ಜಿ ಅಕ್ಷರವು ಯಾವುದೇ ಪದದ ಕೊನೆಯಲ್ಲಿ ಗ ಆಗುವುದು.
ಹಾಂ, ಜಿ ಅಕ್ಷರವು ಯಾವುದೇ ಪದದ ಕೊನೆಯಲ್ಲಿ ಬಂದಾಗ ಗ ಆಗುವುದು. ಓಕೆ, let's see examples ಆಮೇಲೆ ನೋಡೋಣ. G is always soft in words ending with a silent E. ಅಂದರೆ
ಯಾವುದೇ ಪದಗಳು ಜಿ ಇ ನಲ್ಲಿ ಕೊನೆಯಾದರೆ ಜಿ ಅಕ್ಷರವು ಉಚ್ಚಾರಣೆ ಜ ಆಗಿರುವುದು.
ಹಾಂ, ಅಂದರೆ ಜಿ ಇ ಅಲ್ಲಿ ಕೊನೆ ಆಯ್ತಾ, ಅದನ್ನ ಜ ಅಂತಾನೆ ಹೇಳಬೇಕು, ನಾವು ಗ ಅಂತ ಹೇಳೋಗಿಲ್ಲ. ಓಕೆ, ಕೊನೆ ಆಗೋದು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ನೀವು ಒಂದೊಂದು ಫಸ್ಟಿಗೆ ಮಧ್ಯದಲ್ಲಿ ಬಂತು ಅಂತಲ್ಲ, ಲಾಸ್ಟಿಗೆ ಕರೆಕ್ಟಾಗಿ ರೂಲನ್ನು ಕರೆಕ್ಟಾಗಿ ಮೂರ್ನಾಲ್ಕು ಸಲ ಓದಿದಾಗ ಕರೆಕ್ಟಾಗಿ ನಿಮಗೆ ಅರ್ಥ ಆಗುತ್ತೆ. Okay, G may soften before the vowels E I Y.
G ಆದ ನಂತರ.
G ಆದ ನಂತರ ಇ I Y ಬಂದಲ್ಲಿ ಜಿ ಅಕ್ಷರದ ಉಚ್ಚಾರಣೆ ಜ ಆಗಬಹುದು, ಆಗದೆ ಇರಬಹುದು.
ಹಾಂ, ಇದು ಸ್ವಲ್ಪ ಗಮನವಿಟ್ಟು ಕೇಳಬೇಕು, ನೋಡ್ಬೇಕು, ಓದ್ಬೇಕು ನೀವು. ಜಿ ಆದ ನಂತರ ಇ ಐ ವೈ ಬಂದಲ್ಲಿ ಜಿ ಅಕ್ಷರದ ಉಚ್ಚಾರಣೆ ಜ ಆಗಬಹುದು, ಆಗದೆ ಇರಬಹುದು. ಅಂದರೆ ಜ ಆಗಬಹುದು ಅಥವಾ ಗ ಆಗಲೂಬಹುದು. ಇದೇ ಥರ ಒಂದು ರೂಲು ಬೇರೆ ಇದೆ, ಯಾವ್ದು ಅಂತ ಹೇಳ್ತೀರಾ?
ಸಿ ಮುಂದೆ ಇ I Y ಬಂದರೆ ಸಿ ಮುಂದೆ ಇ
sir.
ಎಸ್, ಗುಡ್. ಹಾಂ, ಸಿ ಮುಂದೆ ಇ ಐ ವೈ ಬಂದರೆ ಸಿ ಯಾವಾಗಲೂ ಸ ಅಂತಾನೆ ಆಗುತ್ತೆ. ಬಟ್ ಇಲ್ಲಿ ಮೇ ಅಂತಿದೆ. ಮೇ ಅಂದರೆ ಆಗಬಹುದು, ಆಗದೇ ಇರಬಹುದು. ಓಕೆ, ಯಾವುದಾಗುತ್ತೆ ಯಾವುದಾಗಲ್ಲ ಅನ್ನೋದನ್ನ ಆಮೇಲೆ ನೋಡೋಣ, ಎಕ್ಸಾಂಪಲ್ ನೋಡೋಣ. ಓಕೆ, ಸೊ ಈಗ ನಿಮಗೆ ಒಂದಷ್ಟು ಸುಮ್ಮನೆ ಐಡಿಯಾ ಬಂತು, ಜಸ್ಟ್ ಐಡಿಯಾ ಬಂತು, ಬಟ್ ನಿಮಗೆ ಕ್ಲಾರಿಟಿ ಸಿಗಲಿಲ್ಲ, ರೈಟ್? ಸೊ ಈಗ ಒಂದೊಂದೇ ನೋಡೋಣ ನಾವು. ಜಿ, ಸಾಫ್ಟ್ ಜಿ, ಜಿಗೆ ನಾನು ಎರಡು ಸೌಂಡ್ ಇದೆ ಅಂತ ಹೇಳಿದ್ದೆ, ಒಂದು ಗ, ಇನ್ನೊಂದು ಜ. ಓಕೆ, ಇದರಲ್ಲಿ ಒಂದೊಂದೇ ಎಕ್ಸಾಂಪಲ್ಸ್ ನೋಡೋಣ.
ಈಗ ನೋಡಿ ಯಾವುದು ಫಸ್ಟ್ ಒನ್ ನೋಡೋಣ. G is always hard before the letters A, U, O, L and R. ಅಂದ್ರೆ ಏನು? A, U, A, U, O, L ಮತ್ತು ಆರ್ ಅಕ್ಷರಗಳು ಜಿ ಆದ ನಂತರ ಬಂದರೆ ಜಿ ಅಕ್ಷರದ ಉಚ್ಚಾರಣೆ ಗ ಆಗುವುದು. ಅಂದ್ರೆ ಏನರ್ಥ ಈಗ? ಜಿ ಆದ ನಂತರ ಫಸ್ಟ್ ಅಕ್ಷರ ಯಾವುದು? ಎ. ಅವು ಆ ಅಕ್ಷರಗಳನ್ನು ಬಿಟ್ಬಿಡೋಣ. ಎ ಆ ಅಲ್ಲ, ಆದ ಜಿ ಆದ ನಂತರ ಬಂದರೆ, ಜಿ ಆದ ನಂತರ, ಜಿ ಆದಮೇಲೆ, ಜಿಗಿಂತ ಮುಂಚೆ ಅಲ್ಲ, ಜಿ ಆದ ನಂತರ A, U, O, L, R, A, U, O, L, R. G ಆದಮೇಲೆ ಎ ಬಂದರೆ ಗ ಅಂತಲೇ ಹೇಳಬೇಕು. Garden, garage, galaxy, gather, gas, gasp, gate, gale, garlic, gaze. ನಿಮಗೆ ಜ ಅಂತ ಎಲ್ಲೂ ಬರಲಿಕ್ಕೆ ಸಾಧ್ಯನೇ ಇಲ್ಲ. ಜ ಬರೋದಿಲ್ಲ. ಜಿ ಆದ ನಂತರ ಎ ಬಂದರೆ, ಜಿ ಅಕ್ಷರದ ನಂತರ ಎ ಬಂದರೆ ಗ್ಯಾ, ಸಿ ಗ್ಯಾ ಗೆ ಅದು ಬೇರೆ ಆಗ್ಬೋದು, ಬಟ್ ಗನೇ ಬರಬೇಕಲ್ಲಿ. ಓಕೆ ನೋಡಿ, ಗಾರ್ಡನ್, ಗ್ಯಾರೇಜ್, ಗ್ಯಾಲಕ್ಸಿ, ಇಲ್ಲೆಲ್ಲಾದ್ರೂ ಜ ಇದೆಯಾ ನಿಮಗೆ? ಇಲ್ಲ, ಗನೇ ಹೇಳಬೇಕು ಅದನ್ನು. ಓಕೆ, ನೆಕ್ಸ್ಟ್ ಜಿ ಆದ ನಂತರ ಯು, ಯು ಬಂದರೆ ಗ ಅಂತಲೇ ಹೇಳಬೇಕು. Guitar, guide, guard, guess, guest, gulf, gum, gutter, gull, gush. Okay, so ಇಲ್ಲಿ ಜಿ ಯು ಇದೆ, ಜಿ ಯು ಐ ಇದೆ, ಆಮೇಲೆ ಜಿ ಯು ಎ ಇದೆ, ಜಿ ಯು ಇ ಇದೆ. ಇದೆಲ್ಲ ಫೋನೋಗ್ರಾಮಲ್ಲಿ ಬರುತ್ತೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಬಟ್ ಜಿ ಯು ಬಂತ ಗ ಇಂದನೇ ಸೌಂಡ್ ಸ್ಟಾರ್ಟ್ ಮಾಡಬೇಕು. ಅದು ಗೆ ಆಗಿರ್ಬೋದು, ಗಿ ಆಗಿರ್ಬೋದು, ಗು ಆಗಿರ್ಬೋದು, ಅಥವಾ ಗ್ಯೂ ಆಗಿರ್ಬೋದು, ಬಟ್ ಗನೇ ಇರಬೇಕೆ ಹೊರತು ಜ ಇರಬಾರ್ದು. ಓಕೆ, ಸೊ ಜಿಗೆ ಎರಡು ಸೌಂಡ್ ಇದೆ ಅಂತ ಎಲ್ರಿಗೂ ಗೊತ್ತಲ್ವಾ? ಜಿಗೆ ಎರಡು ಸೌಂಡ್ ಇದೆ, ಯಾವುದು? ಗ ಮತ್ತೆ ಜ. ಸೊ ಇವೆರಡರಲ್ಲಿ ಯಾವುದನ್ನು ಹೇಳೋದು ಅನ್ನೋದು ಕನ್ಫ್ಯೂಷನ್ ಇರುತ್ತಲ್ಲ, ಅದಕ್ಕೆ ಒಂದು ಸ್ವಲ್ಪ ಒಂದಷ್ಟು ರೂಲ್ಸ್ ಇದೆ. ಇನ್ನು ಕೆಲವುದು ನಾವು ಸ್ವಲ್ಪ ರ್ಯಾಂಡಮ್ ಆಗಿ ತಗೋಬೇಕು. ಓಕೆ, ಸೊ ಈಗ ಓ ನೋಡಿ, ಜಿ ಆದಮೇಲೆ ಓ ಬಂದಿದೆ ಇಲ್ಲಿ. Goat, gold, goal, gobble, gossip, goose, golf, goggle, gorge, goblin. Okay, so ಈ ರೂಲ್ ಪ್ರಕಾರ ಎ ಯು ಓ ಎಲ್ ನೋಡೋಣ. L, glass, glove, globe, glove, glide, glitter, glimpse, glee, glaze, glitch. ಜಾ ಮತ್ತು ಎಲ್ ಸೇರಿಸ್ಲಿಕ್ಕೆ ಆಗೋದಿಲ್ಲ ಪ್ರಾಕ್ಟಿಕಲಿ. ಓಕೆ, ನೆಕ್ಸ್ಟ್ ಜಿ ಮತ್ತು ಆರ್ ಬಂದಾಗ ಜಿ ಆರ್, ಜಿ ಆರ್ನ ನಾವು ಜ್ರ ಅಂತ ಹೇಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಓಕೆ, ಅದಕ್ಕೆ ಅದನ್ನು ಗ ಅಂತಲೇ ಹೇಳೋದು. ಗ್ರ, green, ground, grape, grow, grasp, grin, grass, grim, grill, grumble.
ಓಕೆ, ನಿಮ್ಗೆ ಏನು ಬಂದಿದೆ? ಜಿ ಆದಮೇಲೆ ಆರ್ ಬಂದಿದೆ. ಜಿ ಆದಮೇಲೆ ಆರ್ ಬಂದಾಗ ನಾವು ಯಾವಾಗಲೂ ಜ ಹಾಕೋ ಹಾಗಿಲ್ಲ, ಗ್ರನೇ ಹಾಕಬೇಕು. ಓಕೆ, ಅರ್ಥ ಆಯ್ತಲ್ಲ? Very simple. ಈ ರೂಲ್ ಏನು ಹೇಳುತ್ತೆ? G is always hard. Hard ಅಂದ್ರೆ ಏನು? ಗ. G is always hard before the letters A, U, O, L and R. A, U, O, L ಮತ್ತು ಆರ್ ಅಕ್ಷರಗಳು ಒಂದು ವೇಳೆ ಜಿ ಆದ ನಂತರ ಬಂದರೆ ಅಥವಾ ಈ ಅಕ್ಷರಗಳಿಗಿಂತ ಮುಂಚೆ ಜಿ ಬಂದರೆ, ಹೆಂಗೆ ಬೇಕಾದ್ರೆ ಹೇಳ್ಬೋದು. ಎ, ಯು, ಓ, ಎಲ್ ಮತ್ತು ಆರ್ ಅಕ್ಷರಗಳಿಗಿಂತ ಮುಂಚೆ ಜಿ ಬಂದರೆ ಜಿ ಅನ್ನೋ ಅಕ್ಷರದ ಉಚ್ಚಾರಣೆ ಗ ಆಗುತ್ತೆ, ಅದು ಜ ಆಗೋದಿಲ್ಲ. ಅರ್ಥ ಆಯ್ತಲ್ವಾ? ಸೊ ಇದು ಫಸ್ಟ್ ರೂಲ್. ಅದರಲ್ಲಿ ಸಾಫ್ಟ್ ಜಿ ಮತ್ತು ಹಾರ್ಡ್ ಜಿ, ಅದರಲ್ಲಿ ಫಸ್ಟ್ ರೂಲ್ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಆಮೇಲೆ ನೆಕ್ಸ್ಟ್ ರೂಲಿಗೆ ಹೋದಾಗ ಮತ್ತೆ ಕನ್ಫ್ಯೂಸ್ ಆಗಬಾರ್ದು. ಓಕೆ, ಸೊ ಇಲ್ಲಿ ನಾವು ಫೋಕಸ್ ಮಾಡ್ತಾ ಇರೋದು ಎ, ಯು, ಓ, ಎಲ್ ಮತ್ತು ಆರ್ ಅಕ್ಷರಗಳು ಮಾತ್ರ. ಬೇರೆದು ಬರುತ್ತಾ ಅದು ತಲೆ ಕೆಡಿಸ್ಕೋಬೇಡಿ, ಬೇರೆದ್ರಿಂದ ಪದ ಸ್ಟಾರ್ಟ್ ಆಗೋದಿಲ್ಲ. ಓಕೆ, ಬೇರೆದು ಒಂದು ವೇಳೆ ಬೇರೆ ಕಾನ್ಸನೆಂಟ್ ನಾವು ಸೇರಿಸಿದ್ರು ಅದು ಸಪ್ರೇಟಾಗಿ ನಾವು ಉಚ್ಚಾರಣೆ ಮಾಡ್ತೀವಿ. ಅಲ್ಲಿ ಯಾವ್ದು ಬರುತ್ತೆ ಅನ್ನೋದು ಆ ವರ್ಡಲ್ಲಿ ಏನು ಬರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಓಕೆ, ಅರ್ಥ ಆಗ್ತಿದೆಯಲ್ಲ ಎಲ್ರಿಗೂ? ಹಾಂ, ರೈಟ್. ಆಮೇಲೆ ನಾನು ಕೇಳ್ತೀನಿ, ಎಕ್ಸ್ಪ್ಲೇನ್ ಮಾಡ್ಬೇಕು ಯಾರಾದರೂ. ನೆಕ್ಸ್ಟ್ ನೋಡೋಣ, ರೂಲ್ ನಂಬರ್ 7ಅಲ್ಲೇ 2, ಎರಡನೇದು. ಇದು ಸಿಂಪಲ್ಲೇ, ಬಟ್ ಇದು ಚೆನ್ನಾಗಿ ನೆನಪಲ್ಲಿರಬೇಕು. G is always hard at the end of any word. Very simple ಇದು. G is always hard at the end of any word ಅಂದರೆ ಜಿ ಅಕ್ಷರವು ಯಾವುದೇ ಪದದ ಕೊನೆಯಲ್ಲಿ ಗ ಅಂತಲೇ ಆಗಿರುತ್ತೆ. ಅಂದರೆ ಕೊನೆ ಅಂತ ಹೇಳಿದ್ರೆ ನೀವು ಕೊನೆಯಲ್ಲೇ ಇರಬೇಕು, ಅದಾದಮೇಲೆ ಇನ್ಯಾವುದೋ ಅಕ್ಷರ ಇರಬಾರ್ದು ಅಥವಾ ಇ ಇರಬಾರ್ದು. ಇ ಸೈಲೆಂಟ್ ಆಗಿದೆಯಲ್ಲ ಸರ್ ಅಂತ ಹೇಳ್ಬಿಡಿ. ಓಕೆ, ಸೊ ಇಲ್ಲಿ ನೋಡಿ, ಬ್ಯಾಗ್, ಡಾಗ್, ಬಿಗ್, ಇಲ್ಲೆಲ್ಲ ಗನೇ ಇರೋದು. ಬ್ಯಾಜ್, ಡಾಜ್, ಬಿಜ್ ಅಂತ ಹೇಳೋಕ್ಕಾಗಲ್ಲ. So bag, dog, big, rug, leg, pig, dig, hug, ಗ ಗ ಗ ಗ ಅಂತ ಬರುತ್ತೆ. ಓಕೆ, ನೆಕ್ಸ್ಟ್ ನೋಡಿ, ಈಗ ಇವು ಸಣ್ಣ ಪದಗಳದು. ಅದೇ ಥರ ಇಲ್ಲಿ ನೀವು ING ಪದಗಳು ಜಾಸ್ತಿ ಬರುತ್ತೆ ಇಂಗ್ಲೀಷಲ್ಲಿ ಅಲ್ವಾ? ING, running, eating, singing, painting, talking, walking, driving, cooking, ಏನೇ ಬರಲಿ, ಯಾವುದೇ ಪದದ ಕೊನೆಯಲ್ಲಿ ನಿಮಗೆ ಜಿ ಬಂತ ಅದನ್ನು ನೀವು ಗ ಅಂತಲೇ ಹೇಳಬೇಕು. ಏನಂತ ಹೇಳಬೇಕು? ಗ. ಜಿ ಅಕ್ಷರವು ಯಾವುದೇ ಪದದ ಕೊನೆಯಲ್ಲಿ ಗ ಆಗುವುದು. ಜ ಅಂದರೆ ಗ ಆಗುವುದು ಅಂದರೆ ಜ ಆಗುವುದಿಲ್ಲ ಅಂತ ಅರ್ಥ, ಅದು ನೆನಪಲ್ಲಿರಬೇಕು. ಜ ಆಗುವುದಿಲ್ಲ, ಅದು ನೆನಪಲ್ಲಿರಲಿ. ಇದನ್ನು ನಾನು ಅಂದರೆ ಗೊತ್ತಾಗುತ್ತೆ ಅಂತ ಅದು ಬರ್ದಿಲ್ಲ ಅಷ್ಟೇ, ಬಟ್ ಗ ಆಗುವುದು, ಜ ಆಗುವುದಿಲ್ಲ. ಓಕೆ, ಇವೆರಡು ರೂಲ್ಸ್ ಕ್ಲಿಯರ್ ಆಯ್ತಲ್ವಾ ನಿಮಗೆ? ಅರ್ಥ ಆಗ್ತಿದೆಯಲ್ವಾ? ಜಿ ಅಂತ ಬಂತು ಅಂತ ಹೇಳಿದ್ರೆ ಇದನ್ನು ನಾವು ಗ ಅಂತಾನೆ ಹೇಳಬೇಕು ಕಾಮನ್ ಆಗಿ ಲಾಸ್ಟಿಗೆ ಬಂತು ಅಂದರೆ. ಓಕೆ, ಆಲ್ರೈಟ್.
Okay.
ಹಾಂ, ಈಗ ನೆಕ್ಸ್ಟ್ ನೋಡಿ, 1 minute, 1 2.
ಆಯ್ತು.
G is always soft in words ending with silent E. Okay, so ಇದು ಸ್ವಲ್ಪ ಮೂರನೇದೊಂದಿದೆ, ಅದನ್ನು ಆಮೇಲೆ ಹೇಳ್ತೀನಿ, ಅದು ಸಿಂಪಲ್ ಆಗಿದೆ. ಇದು ಸ್ವಲ್ಪ ಡಿಫಿಕಲ್ಟ್ ಇದೆ ನೋಡಿ. ಅಂದರೆ ಇದರಲ್ಲಿ ನಮಗೆ ಜಾಸ್ತಿ ಆಪ್ಷನ್ಸ್ ಇಲ್ಲ. G may soften, may soften, may ಅಂದರೆ ಆಗಬಹುದು, ಆಗದೇ ಇರಬಹುದು, 100% ಅಲ್ಲ, ಬಟ್ ಸ್ಟಿಲ್ ಕೆಲವು ಎಕ್ಸೆಪ್ಷನ್ಸ್ ವರ್ಡ್ಸ್ ನಮಗೆ ಗೊತ್ತಾಗ್ಬಿಟ್ರೆ ಈಸಿ ಆಗುತ್ತೆ. ಜಿ ಆದ ನಂತರ EIY ಬಂದಲ್ಲಿ ಜಿ ಅಕ್ಷರದ ಉಚ್ಚಾರಣೆ ಜ ಆಗಬಹುದು, ಆಗದೇ ಇರಬಹುದು. ಉದಾಹರಣೆಗೆ ಇಲ್ಲಿ ನೋಡಿ, ಇಲ್ಲಿ ಜಿ ಇದೆ. ಈಗ ಜಿ ಇದೆ, ನಾವು ಏನು ಹೇಳಿದ್ವಿ? EIY. So EIY, ಇಲ್ಲಿ ಇ ಇದೆ, ಇಲ್ಲೂ ಇ ಇದೆ, ಇಲ್ಲಿ ಐ ಇದೆ, ಇಲ್ಲೂ ಐ ಇದೆ, ಇಲ್ಲಿ ವೈ ಇದೆ, ಇಲ್ಲೂ ವೈ ಇದೆ. ಓಕೆ, ಸೊ ಆದರೆ ಇದೆಲ್ಲ ಜ ಅಂತಾನೆ ಹೇಳಬೇಕು ಅಂತಿಲ್ಲ. ಓಕೆ, ಸೊ ಜ ಅಂತ ಹೇಳಬೇಕು ಅಂತಿಲ್ಲ. ಇದು ನಾವು ಜೆಮ್, ಜ ಅಂತ ಹೇಳ್ತೀವಿ. Gem, gem, general, gentle, generation, genius, gesture, geometry, germ. ಇಲ್ಲೆಲ್ಲ ನಿಮಗೆ ಜ ಜ ಜ ಬರುತ್ತೆ. ಬಟ್ ಕೆಲವು ಕಡೆ ಈ ಜಿ ಇ, ಜಿ ಆದಮೇಲೆ ಇ ಬಂದ್ರೂ ಇದು ಗ ಆಗುತ್ತೆ. ಇದೇನಾಗುತ್ತೆ? ಗೆಟ್, ಗೆಟ್ ಆಗುತ್ತೆ. Together, hanger, stronger. Okay, so ಈ ರೂಲು ನಮಗೆ ಕಂಪ್ಲೀಟ್ ಆಗಿ ಅಪ್ಲೈ ಆಗಲ್ಲ, ಎಕ್ಸೆಪ್ಷನ್ಸ್ ಇದಾವೆ. ಯಾವ್ದು? Get, together, hanger, stronger. ಇನ್ನು GER ಅಂತ ಕೊನೆ, GER ಅಂತ ಲಾಸ್ಟಿಗೆ ಎಂಡ್ ಆಗೋದೆಲ್ಲ ಆಲ್ಮೋಸ್ಟ್ ನಿಮಗೆ ಗರ್ ಅಂತಾನೆ ಇರುತ್ತೆ. ಎಲ್ಲೋ ಅಪರೂಪಕ್ಕೆ ಜಿಂಜರ್, ಇಲ್ಲಿ ಜಿಂಜರ್, ಇಲ್ಲಿ ಇದು ಜರ್ ಅಂತ ಆಗುತ್ತೆ.
ಜರ್. ಕೆಲವು ವರ್ಡ್ಸ್ ನಿಮಗೆ ಲಾಸ್ಟಿಗೆ ಬಂದಾಗ ಜರ್ ಅಂತ ಬರ್ಬೋದು. ಈಗ ರೇಂಜರ್, ಸ್ಟ್ರೇಂಜರ್, ಕೆಲವು ವರ್ಡ್ಸ್ ಬರಬಹುದು, ಭಾಳಷ್ಟು ವರ್ಡ್ಸ್ ಬರ್ಬೋದು. ಬಟ್ ಕೆಲವು ವರ್ಡ್ಸ್ ಕೊನೆಯಲ್ಲಿ ಬಂದಾಗ ಈ ಥರ ಸ್ಟ್ರಾಂಗರ್, ಹ್ಯಾಂಗರ್. ಓಕೆ, ಸೊ ಈ ಲಾಸ್ಟ್ ಕೊನೆಯಲ್ಲಿ ಬಂದಾಗ ಜರ್ ಆಗ್ಬೋದು ಅಥವಾ ಗರ್ ಆಗ್ಬೋದು. ಹಾಗಾಗಿ ಅದಕ್ಕೋಸ್ಕರ ಇಲ್ಲೇನಿದೆ, ಆಗಬಹುದು, ಆಗದೇ ಇರಬಹುದು ಅಂತ ಕೊಟ್ಟಿರೋದು. ಸೊ ಇದನ್ನು ನಾವು ಕಂಪ್ಲೀಟಾಗಿ 100% ನಂಬಲಿಕ್ಕಾಗಲ್ಲ ಇದು ಹಿಂಗೆ ಅಂತ. ಅದು ಬರಬಹುದು, ಬರದೇ ಇರಬಹುದು. ಅದು ಯಾವ ವರ್ಡ್ಸ್ ಇದೆ ಅಂತ ಹೇಳಿದ್ರೆ ವರ್ಡ್ಸ್ ತುಂಬ ಇದಾವೆ, ಅದನ್ನೆಲ್ಲ ಹುಡುಕ್ತಾ ಕೂರ್ಲಿಕ್ಕೆ ಆಗೋದಿಲ್ಲ. ಬಟ್ ಅದು ನಾವು ಇದಕ್ಕೆ ಗಾನು ಬರ್ಬೋದು, ಜಾನು ಬರ್ಬೋದು. ಓಕೆ, ಸೊ ಇದೆಲ್ಲ ಜಾ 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 ಅಂತಿದೆ, ಇದು ಗ ಗ ಗ ಅಂತಿದೆ. ಐಯಲ್ಲಿ ನೋಡಿ, ಐಯಲ್ಲಿ ಇದು ಗ ಅಂತಿದೆ. ಗಿ, ಗಿಫ್ಟ್, ಗಿವ್, ಗಿಲ್, ಗಿಲ್ಟ್. ಗಿಲ್ಟಿಗೆ ಇದು ಬೇರೆ ಯು, ಆ ಗಿಲ್ಟ್ ಬೇರೆ, ಈ ಗಿಲ್ಟ್ ಬೇರೆ. Girl, begin, begin. Okay, so ಇದು ಗಿ, GI ಬಂದಾಗ ಗಿ ಅಂತ ಬರಬಹುದು ಅಥವಾ ಜಿ ಅಂತ ಬರ್ಬೋದು. ಜಿ ಎಲ್ಲಿ ಇಲ್ಲಿದೆ ನೋಡಿ, GI ಇದೆ, ಜಿಂಜರ್. GI ಇದೆ, ಜಿಸ್ಟ್. ಇದು ರೀಜನ್, ION ಇದೆ, ಇದನ್ನು ಜನ್ ಅಂತ ಹೇಳಬೇಕು, ರೀಜನ್. GI ಇದೆ, ರೀಜನ್. ಇಲ್ಲೂ GI ಇದೆ, ರೆಜೀಮ್. ಇಲ್ಲೂ GI ಇದೆ, ರೆಜಿಸ್ಟರ್. ಓಕೆ, ಅರ್ಥ ಆಗ್ತಿದೆಯಲ್ವಾ? ಸೊ ಇದು ಆ ಎರಡೂ ಬರ್ಬೋದು, ಎರಡು ಸೌಂಡು ಬರ್ಬೋದು. ಬಟ್ ಒಂದೇನು ಅಂತ ಹೇಳಿದ್ರೆ GAU, GA, GU, GO ಅದೆಲ್ಲ ಬಂದಾಗ ಅದರಲ್ಲಿ ಫಸ್ಟ್ ರೂಲ್ ಏನಿದೆ ಅದು ಪಕ್ಕ ಇರುತ್ತೆ. ಇಲ್ಲಿ ಸ್ವಲ್ಪ ಸ್ವಲ್ಪ ಕನ್ಫ್ಯೂಷನ್ ಇರುತ್ತೆ ಅಷ್ಟೇ. ಓಕೆ, ಬಟ್ ನಾವು ವರ್ಡ್ಸ್ ಓದ್ತಾ ಓದ್ತಾ ನಮಗೆ ಗೊತ್ತಾಗುತ್ತೆ ಅದು ಹೇಗೆ ಓದಬೇಕು ಅನ್ನೋದು ಗೊತ್ತಾಗುತ್ತೆ. ಬೇರೆ ವರ್ಡ್ಸು ನಾನು ನಿಮಗೆ ಲಿಸ್ಟ್ ಕೊಡ್ತೀನಿ ಒಂದಷ್ಟು, ಜ ಇಂದ ಎಂಡ್ ಆಗುವಂಥದ್ದು, ಆಮೇಲೆ ಗ ಇಂದ ಎಂಡ್ ಆಗುವಂಥದ್ದು, ಒಂದಷ್ಟು ಲಿಸ್ಟ್ ಆ ವರ್ಡ್ಸು ಇದರಲ್ಲಿ ಬರುತ್ತೆ, ಪಾಠದಲ್ಲಿ ಬರುತ್ತೆ. ಆವಾಗ ಅದು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಅದು ಗೊತ್ತಾಗುತ್ತೆ. ಓಕೆ, ಸೊ ಇನ್ನು ಇದರಲ್ಲಿ GY ಅಲ್ಲಿ ತಲೆ ಕೆಡಿಸ್ಕೊಳ್ಳೋದು ಬೇಡ, ಇದರಲ್ಲಿ ಜಾಸ್ತಿ ಪದಗಳಿಲ್ಲ. GY gym, gypsy, gymnast ಅಥವಾ ಜಿಮ್ನಾಸ್ಟಿಕ್ಸ್ ಎಲ್ಲ ಒಂದೇ, ಜಿಮ್ನಾಸ್ಟ್ ಅಥವಾ ಜಿಮ್ನಾಸ್ಟಿಕ್ಸ್, ಎನರ್ಜಿ. GY ಕೊನೆಯಲ್ಲಿ ಬಂದರೆ GY, ಉದಾಹರಣೆಗೆ apology, analogy, apology, biology, zoology, ಆಮೇಲೆ ಜಿಯಾಲಜಿ. ಸೊ ಈ ಜಿ ಜಿ ಬಂದಾಗ ಅದು ಆಲ್ಮೋಸ್ಟ್ ನಿಮಗೆ ಜ ಅಂತಲೇ ಬರುತ್ತೆ. ಎಲ್ಲ ಒಂದು ಎರಡು ಮೂರು ಕಡೆ ಮಾತ್ರ GI ಬಂದಾಗ, ಸಾರಿ GY ಬಂದಾಗ ಗಿ ಅಂತ ಹೇಳ್ತೀವಿ. ಜಾಸ್ತಿ ವರ್ಡ್ಸ್ ಇಲ್ಲ ಅದು ಇದು ಮಾತ್ರ ಪಿಗಿ, ವಿಗಿ ಆ್ಯಂಡ್ ಶಾಗಿ.
ಅದೊಂದು ಕನ್ಫರ್ಮ್ ಮಾಡ್ಕೋಬೋದು. ಕೇಸ್ GY ಕೊನೆಯಲ್ಲಿ ಬಂದಾಗ ಜಿ ಆಗುತ್ತೆ, ಆದರೆ ಗೀನೂ ಆಗುತ್ತೆ, ಬಹಳ ಕಡಿಮೆ. ಓಕೆ, ಸೊ ಗೀಯಲ್ಲಿ ನಿಮಗೆ ಪಿಗಿ, ವಿಗಿ, ಶಾಗಿ, ಡಿಗಿ, ಆಮೇಲೆ there are some, ಜಾಸ್ತಿ ಏನಿಲ್ಲ. ಓಕೆ, ಸೊ GY ಬಂದಾಗ ನಾವು ಜ ಅಂತಲೇ ಜಾಸ್ತಿ ಯೂಸ್ ಮಾಡೋಣ. ಜಾಸ್ತಿ ಜಿ ಕೊನೆಯಲ್ಲಿ ಬಂದರೆ, GY ಕೊನೆಯಲ್ಲಿ ಬಂದರೆ, ಮಧ್ಯದಲ್ಲಿ ಬಂದರೆ ಅಲ್ಲ. ಇಲ್ಲಿ ನೋಡಿ, ಮಧ್ಯದಲ್ಲಿ ಇಲ್ಲಿ GY ಬಂದಿದೆ. ಗೈನಕಾಲಜಿಸ್ಟ್, ಗೈ ಅಂತ ಹೇಳ್ಬೇಕು ಅದನ್ನು, ಗೈನಕಾಲಜಿಸ್ಟ್, ಗೈನಕಾಲಜಿ. ಆಮೇಲೆ GY ಅದಕ್ಕೆ ಸಂಬಂಧಪಟ್ಟಿದ್ದೆ, GY ಅಲ್ಲಿ ಜಾಸ್ತಿ ಗ ಅಂತ ಬರುತ್ತೆ. ಓಕೆ, ಅರ್ಥ ಆಯ್ತಲ್ಲ? GY ಅಲ್ಲಿ ಜಾಸ್ತಿ ಇದಕ್ಕೆ ಸಂಬಂಧಪಟ್ಟಿದ್ದೆ ಗೈ ಅಂತ ಬರೋದು. ಗೈನಕಾಲಜಿ, ಗೈನಕಾಲಜಿಸ್ಟ್, ಗೈನಕಾಲಜಿ ಇದನ್ನು ಓದೋರು ಅಲ್ಲ, ಅದೊಂದು ಇದು it's a department, gynaecology department. Gynaecologist ಅಂದರೆ ಅದನ್ನು ಅದರ doctor. Okay, so piggy, wiggy, shaggy ಇದು ಕಾಮನ್ ವರ್ಡ್ಸ್ ಅಲ್ಲ, ಇದನ್ನು ಹಾಗೆ ಸ್ಲ್ಯಾಂಗ್ ಆಗಿ ಯೂಸ್ ಮಾಡ್ತಾರೆ. ಸೊ GY ಬಂದಾಗ ಆಲ್ಮೋಸ್ಟ್ ನಿಮಗೆ ಜಿ ಅಂತಲೇ ಇರುತ್ತೆ, ಎಲ್ಲೋ ಒಂದಷ್ಟು ಪದಗಳು ಮಾತ್ರ ಗಿ ಅಂತ ಬರುತ್ತೆ. ಸೊ ಅದೊಂದು ಕನ್ಫರ್ಮ್ ಮಾಡ್ಕೋಬೋದು. ಬಟ್ ಇದರಲ್ಲಿ GI ಬಂದಾಗ ಜ ಎಲ್ಲಿ ಬರುತ್ತೆ, ಗ ಎಲ್ಲಿ ಬರುತ್ತೆ ಅಂತ ಹೇಳೋದು ಸ್ವಲ್ಪ ಕಷ್ಟ ಆಗ್ಬೋದು. ಬಟ್ ಅದು ಮುಂದೆ ಓದ್ತಾ ಓದ್ತಾ GI ಗ ಅಲ್ಲಿ ಜಾಸ್ತಿ ಪದಗಳಿಲ್ಲ, ಗಿ ಅಲ್ಲಿ ಜಾಸ್ತಿ ಪದಗಳಿಲ್ಲ, ಜಾಸ್ತಿ ಇರೋದು ಇದರಲ್ಲೇನೆ. ಬಟ್ ಗಿ ಅಲ್ಲಿ ಜಾಸ್ತಿ ಪದಗಳು ಯಾವುದಿಲ್ಲ ಅಂದರೂ ಅದು ಯಾವ್ದ್ಯಾವುದು ಅಂತ ನಾವು ಓದ್ತಾ ಓದ್ತಾ ನಮಗೆ ಗೊತ್ತಾಗ್ತದೆ, ಹುಡುಕ್ಲಿಕ್ಕಾಗಲ್ಲ. ಅಥವಾ ಅದಕ್ಕೊಂದು ಪ್ಯಾಟ್ರನ್ ಇಲ್ಲ, ಇದು ಹಿಂಗೆ ಬಂದ್ರೇ ಹಿಂಗೆ, ಹಂಗೆ ಬಂದ್ರೇ ಹಾಗೆ ಅಂತ ಒಂದು ಪ್ಯಾಟ್ರನ್ ಇಲ್ಲ. ಓಕೆ, ಇಲ್ಲಿ ಇನ್ನೊಂದು ಪ್ಯಾಟ್ರನ್ನು ಅಂದರೆ ನಾವು ಇನ್ನೂ ಸ್ವಲ್ಪ ಡೀಪಾಗಿ ಹೋಗ್ತಾ ಹೋದರೆ ಏನಾಗುತ್ತೆ ಅಂದರೆ, ಇಲ್ಲಿ ಪ್ಯಾಟ್ರನ್ನು ಈಗ GE ಆದಮೇಲೆ ಟಿ ಬಂದರೆ, GE ಆದಮೇಲೆ ಟಿ ಬಂದರೆ ಅದು ಖಂಡಿತ ಗನೇ ಆಗಿರುತ್ತೆ. ಅದು ಒಂದು ನಾವು ಸ್ವಲ್ಪ ಇನ್ನೂ ಡೀಪಾಗಿ ಹೋಗ್ಬೋದು. GET ಇಲ್ಲೇ ನೋಡಿ, ಗೆಟ್ ಟುಗೆದರ್, ಹ್ಯಾಂಗರ್, ಇಲ್ಲಿ ಟಿ ಇಲ್ಲ, ಗೆಟ್ ಟುಗೆದರ್. ಈ ಥರದ ಯಾವುದೇ ಪದ ಬಂದರೂ ಜಾಸ್ತಿ ಪದಗಳಿಲ್ಲ. ಸೊ GET ಬಂದಾಗ ಅದು ಗೆಟ್ ಆಗಿರುತ್ತೆ ಹೊರತು ಜೆಟ್ ಆಗಲ್ಲ, ಜಾಸ್ತಿ ಪದಗಳೇನಿಲ್ಲ. ಓಕೆ, ಅರ್ಥ ಆಯ್ತಲ್ವಾ?